ಅದಕ್ಕೆ ಬೆಟ್ಟಿಂಗ್ ಕಟ್ಟಬೇಡಿ, ಇನ್ನೊಂದು ಮಾಡಬೇಡಿ.
ಹೌದಣ್ಣ, ನೀನ್ ಹೇಳಿದ್ದೀರಿ.
ಎಲ್ಲ ಗೆಲುವು ಸೋಲಿನ ಪ್ರಶ್ನೆ ಅಲ್ಲ.
ಹ್ಮ್.
ಅದರಿಂದ ಯಾರು ದುಡ್ದೇನ್ ಮನೆಗಳು ಉದ್ಧಾರ ಆಗ್ಬೇಕಾಗಿಲ್ಲ, ಕಳ್ಕೊಂಡು ಬೀದಿಗೆ ಬರ್ಬೇಕಾಗಿಲ್ಲ ಅಲ್ವೇ?
ಹೌದಣ್ಣ, ಹೌದಣ್ಣ.
ಅದೇ ನನಗೆ ಬೇಸರ ಇವೆಲ್ಲ, ನನಗೆ ಬೇಜಾರಾಯ್ತು.
ಮಕ್ಕಳು ನೋಡ್ದೇನೆ ಅವರು ಈ ತರ ಚೀಟಿ ಬಂದ್ಬಿಟ್ಟು ಹುಚ್ಚು ಇದಕ್ಕೆ ಮಾಡ್ಬಿಡ್ತಾರಣ್ಣ.
ಈ ನಮ್ಮ ಈ ಕೆಲಸಕ್ಕೆ ನಮ್ಮ ನಾವು ನಮ್ಮನ್ನ ಮರ್ಯಾದೆ ನಾವೇ ಹಾಳು ಮಾಡ್ಕೊಂಡಂಗಾಯ್ತು.
ಇವೆಲ್ಲ ನೋಡು ಅಭಿಯಣ್ಣ, ದಯಮಾಡಿ ನಾನು ಮತ್ತೆ ಫ್ರೀಯಾಗಿ ಬರ್ತೀನಿ, ನೀನೇ ಬರುವಂತೆ ಭೇಟಿ ಮಾಡ್ತೀನಿ ನಿನ್ನ. ದಯವಿಟ್ಟು ಈ ತರ ಯಾವತ್ತೂ ಆಲೋಚನೆ ಮಾಡು.
ನೋಡು, ಅವ್ರ ಹೆಂಗಸರಿಗೆ ಏನಾರ ಒಂದು ಕೆಲಸಕ್ಕೆ ಏನಾರು ಬೇಕಾದ್ರೆ ಹೇಳಿ.
ನಿಮ್ಮ ಮಕ್ಕಳು ಇನ್ನು ಪುಟ್ಟ ಪಾಪು, ನಮಗೂ ಮನೆ ಮೂರು ವರ್ಷದ ಮಗನೇ ಇರೋನು. ಮಕ್ಕಳು ಚಿಕ್ಕವ್ರವ್ರೆ, ಮಕ್ಳಿಗೂ ಭವಿಷ್ಯ ರೂಪಿಸ್ಕೊಡುವ, ನಿಮಗೂ ಬೇರೆ ಎಲ್ಲ ಕೆಲಸ ಗಿಲ್ಸ ಮಾಡಿಸ್ಕೊಡ್ತೀನಿ, ತಲೆ ಕೆಡಿಸ್ಕೊಬೇಡಿ.
ನೋಡೋಣ, ಅದೊಂದು ಸ್ವಲ್ಪ ಮಾಡ್ಬಿಡ್ರಿ ಅಣ್ಣ, ದಯವಿಟ್ಟು. ಕೆಲಸ ಕೊಡಿಸ್ಬಿಟ್ಟು ಒಂದು ಹೆಲ್ಪ್ ಆಯ್ತದ ಅವ್ನಿಗೆ.
ನಾನು ನಿನ್ನೆನು ಬೆಳಗ್ಗೆನೂ ಅಣ್ಣನ ಹತ್ರ ಮಾತಾಡಿದೀನಿ, ಉದ್ಯೋಗ ಮಾಡ್ಬೇಕು ಅಂತ ನಾನೇನು ಅನ್ಕೊಂಡಿದೀನಿ.
ಹೌದಣ್ಣ, ಹೌದು.
ನಾನು ಎಮ್ ಎಲ್ ಎ ಇಲ್ಲದೆ ಇರ್ಬೋದು, ಇದು ಸವಾಲು, ಮಾಡೇ ಮಾಡ್ತೀನಿ.
ಹ್ಮ್ ಹ್ಮ್.
ಅಣ್ಣನ ಜೊತೆ ಕೂತ್ ಮಾಡ್ತೀನಿ, ತಲೆ ಕೆಡಿಸ್ಕೊಬೇಡಿ.